ಖಾಸಗಿ ಶಾಲೆಗೆ ಪೈಪೋಟಿ ನೀಡುತ್ತಿದೆ ಕೆಂಪಟ್ಟಿಯ ಸರ್ಕಾರಿ ಪ್ರೌಢಶಾಲೆ. ಶಿಕ್ಷಣಕ್ಕೆ ಬೇಕಾಗುವ ಅತ್ಯಾಧುನಿಕ ಸೌಲಭ್ಯಗಳು ಇಲ್ಲಿವೆ. ಸರ್ಕಾರಿ ಶಾಲೆ ಎಂದರೆ ತಾತ್ಸಾರದಿಂದ ಮೂಗು ಮುರಿಯುವವರೇ ಹೆಚ್ಚಾಗಿರುವ ಇಂದಿನ ಪರಿಸ್ಥಿತಿಯಲ್ಲಿ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಎನ್ನುತ್ತಿದೆ ರಾಯಬಾಗ ತಾಲೂಕಿನ ಕೆಂಪಟ್ಟಿ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆ. ತನ್ನದೇ ಆದ ವಿಶಿಷ್ಟತೆಗಳಿಂದ ಜ್ಞಾನ ಹಾಗೂ ತಂತ್ರಜ್ಞಾನದ ಸಮ್ಮಿಲನದೊಂದಿಗೆ ಇದು ರಾಜ್ಯದಲ್ಲಿ ವಿನೂತನ ಶಾಲೆಯಾಗಿ ಹೊರಹೊಮ್ಮಿ ಎಲ್ಲರ ಗಮನ ಸೆಳೆಯುತ್ತಿದೆ. ಶಾಲಾ ಸಿಬ್ಬಂದಿ, ಶಿಕ್ಷಣ ಪ್ರೇಮಿಗಳು, ಗ್ರಾಮಸ್ಥರು ಹಾಗೂ ಜನಪ್ರತಿನಿಧಿಗಳು ಸ್ವಲ್ಪ ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧಿಸಬಹುದು ಎಂಬುದಕ್ಕೆ ಕೆಂಪಟ್ಟಿ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಈ ಪ್ರೌಢಶಾಲೆಯು ಖಾಸಗಿ ಶಾಲೆಗಳನ್ನು ಮೀರಿಸುತ್ತಿದೆ. ಪ್ರೌಢಶಾಲೆ ನಿರ್ಮಿಸಲು ರಾಯಬಾಗ್ ಶಾಸಕ ದುರ್ಯೋಧನ್ ಐಹೊಳೆಯವರ ಪ್ರಯತ್ನದಿಂದ ಸನ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ನಬಾರ್ಡ್ ಆರ್ಐಡಿಎಫ್ ಇಪ್ಪತ್ತೆಂಟರ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿಯಲ್ಲಿ ಶಾಲೆಯ ಕೊಠಡಿ ನಿರ್ಮಾಣಕ್ಕೆ ಒಂದು ಕೋಟಿ ಐವತ್ತೈದು ಲಕ್ಷ ರೂಪಾಯಿ ಮಂಜೂರಾಗಿದ್ದು, ಈ ಅನುದಾನದಲ್ಲಿ ಸುಸಜ್ಜಿತ ಕಟ್ಟಡ ನಿರ್ಮಾಣಗೊಂಡಿದೆ. ಕಲ್ಲು ಮಣ್ಣುಗಳ ಸುಂದರ ಕಟ್ಟಡಕ್ಕೆ ಜೀವ ತುಂಬಲು ಮುಂದಾದ ಶಿಕ್ಷಕರು ಶಾಲೆಯ ಪ್ರತಿ ಗೋಡೆಗಳು ಮಕ್ಕಳಿಗೆ ಮಾಹಿತಿ ಕಣಜವಾಗಬೇಕು, ಮಕ್ಕಳ ಕಲಿಕೆಗೆ ಪೂರಕವಾದ ಚೈತನ್ಯದಿಂದ ಕೂಡಿದ ಹೊಸ ರೂಪವನ್ನು ನೀಡಬೇಕೆಂದು ನಿರ್ಧರಿಸಿದ ಅವರು, ಶಿಕ್ಷಣ ಪ್ರೇಮಿಗಳು, ಗ್ರಾಮಸ್ಥರು ಹಾಗೂ ಜನಪ್ರತಿನಿಧಿಗಳ ಮನವೊಲಿಸಿ ಸುಮಾರು ಮೂರು ಲಕ್ಷ ರೂಪಾಯಿಯಷ್ಟು ದೇಣಿಗೆ ಸಂಗ್ರಹ ಮಾಡಿದ್ದಾರೆ. ಜೊತೆಗೆ ಪ್ರತಿ ಶಿಕ್ಷಕರು ಕೂಡ ಮೊದಲು ತಾವು ದೇಣಿಗೆ ನೀಡಿ ಸುಮಾರು ಒಂದು ಲಕ್ಷ ಐವತ್ತು ಸಾವಿರದಷ್ಟು ಹಣವನ್ನು ನೀಡಿ ಇನ್ನುಳಿದವರಿಗೆ ಮಾದರಿಯಾಗಿದ್ದಾರೆ. ಹಗಲಿರುಳೆನ್ನದೇ ಖುದ್ದು ತಾವೇ ಮುಂದು ನಿಂತು ಮುತುವರ್ಜಿ ವಹಿಸಿ ಗುಣಮಟ್ಟದ ಕಾಮಗಾರಿಯಾಗುವಂತೆ ಶಿಕ್ಷಕರು ನೋಡಿಕೊಂಡಿದ್ದಾರೆ. ಶಾಲೆಯು ಮಕ್ಕಳಿಗೆ ಅದು ಶ್ರದ್ಧಾ ಕೇಂದ್ರವಾಗಬೇಕು. ಕಲಿಕೆಯೊಟ್ಟಿಗೆ ಮೌಲ್ಯಗಳನ್ನು, ಸಂಸ್ಕಾರವನ್ನು ಮಕ್ಕಳು ಅಳವಡಿಸಿಕೊಳ್ಳಬೇಕು. ಶ್ರದ್ಧೆಯಿಂದ ಬುದ್ಧಿ, ಬುದ್ಧಿಯಿಂದ ಸಿದ್ಧಿ ಎಂದರಿತು ಪ್ರವೇಶ ದ್ವಾರದಲ್ಲಿಯೇ ಶಾರದಾದೇವಿ ದೇವಸ್ಥಾನ ನಿರ್ಮಿಸಿದ್ದಾರೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಪ್ರತಿ ಕೊಠಡಿಗಳ ಗೋಡೆ ಬಾಗಿಲುಗಳ ಮೇಲೆ ಸಾಧಕರ ಭಾವಚಿತ್ರದ ಬ್ಯಾನರ್ ಅಳವಡಿಸಿ ಅವರು ಮಾಡಿರುವ ಸಾಧನೆಗಳನ್ನು ಸವಿಸ್ತಾರವಾಗಿ ಬರೆದಿದ್ದಾರೆ. ಮಕ್ಕಳು ಸ್ವಕಲಿಕೆಯಿಂದ ಜ್ಞಾನ ಹೆಚ್ಚಿಸಿಕೊಳ್ಳಲು ಅನುಕೂಲವಾಗಲೆಂದು ಗಣಿತ ಪ್ರಯೋಗಾಲಯ, ಸಮಾಜ ವಿಜ್ಞಾನ ಪ್ರಯೋಗಾಲಯ, ವಿಜ್ಞಾನ ಪ್ರಯೋಗಾಲಯ, ಭಾಷಾ ಪ್ರಯೋಗಾಲಯಗಳನ್ನು ನಿರ್ಮಿಸಿದ್ದಾರೆ. ನಮ್ಮ ನಾಡು ನುಡಿ ಅದ್ಭುತ ಸಾಹಿತ್ಯ ಪರಂಪರೆಯನ್ನು ಮಕ್ಕಳಲ್ಲಿ ಸ್ಫೂರ್ತಿ ತುಂಬಲು ಬಾಗಿಲು ಕಮಾನುಗಳ ಮೇಲೆ ಜ್ಞಾನಪೀಠ ಪ್ರಶಸ್ತಿ ಪಡೆದವರ ಭಾವಚಿತ್ರ ಬಿಡಿಸಿ ಕವಿ ಕೃತಿಗಳ ಕುರಿತು ಸಮಗ್ರವಾಗಿ ತಿಳಿಸಿಕೊಟ್ಟಿದ್ದಾರೆ.
ಇನ್ನು ಕಾರ್ಯಕ್ರಮಗಳನ್ನು ಮಾಡಲು ಸುಸಜ್ಜಿತವಾದ ಸಭಾಮಂಟಪ ನಿರ್ಮಿಸಲಾಗಿದೆ. ಇದು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಲು ಒಳ್ಳೆಯ ವೇದಿಕೆಯಾಗಿದೆ. ಎಂಟು, ಒಂಬತ್ತು ಹಾಗೂ ಹತ್ತನೇ ತರಗತಿಯ ಕೊಠಡಿಗಳಿಗೆ ಭೇಟಿ ನೀಡಿದರೆ ಅಲ್ಲಿ ಆಯಾ ತರಗತಿಗಳ ಪಠ್ಯವನ್ನು ಹಾಗೂ ಚಿತ್ರನಕಾಶೆಗಳನ್ನು ಗೋಡೆಯ ಮೇಲೆ ಅಂಟಿಸಿ ಮಕ್ಕಳಿಗೆ ಅನುಕೂಲ ಮಾಡಲಾಗಿದೆ. ಒಟ್ಟಾರೆಯಾಗಿ ಈ ಶಾಲೆಯು ವಿದ್ಯಾರ್ಥಿಗಳ ಪಾಲಿನ ವ್ಯಕ್ತಿತ್ವ ನಿರ್ಮಾಣದ ನಿಜ ಜ್ಞಾನ ದೇಗುಲವಾಗಿದೆ. ಗುಣಮಟ್ಟದ ಕಲಿಕೆಯೊಟ್ಟಿಗೆ ಸ್ವಾಭಿಮಾನ, ದೇಶಾಭಿಮಾನ, ಉತ್ತಮ ಮೌಲ್ಯಗಳನ್ನು ತುಂಬಿ ಸುಸಂಸ್ಕೃತ ಸಮಾಜ ನಿರ್ಮಾಣ ಮಾಡುವುದು ಈ ಶಾಲೆಯ ಉದ್ದೇಶವಾಗಿದೆ. ಪ್ರಸ್ತುತ ಇಲ್ಲಿ ಒಂದು ನೂರ ಐದು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಕೆಂಪಟ್ಟಿ ಗ್ರಾಮವು ಕೇವಲ ಐದು ಸಾವಿರದ ಐದುನೂರು ಜನಸಂಖ್ಯೆಯನ್ನು ಹೊಂದಿದ ಚಿಕ್ಕ ಹಳ್ಳಿಯಾಗಿದ್ದು, ಕೇವಲ ಎಂಟು ಜನ ಗ್ರಾಮ ಪಂಚಾಯಿತಿ ಸದಸ್ಯರು, ಆರು ಜನ ಶಿಕ್ಷಕರು, ಶಿಕ್ಷಣ ಪ್ರೇಮಿಗಳು ಹಾಗೂ ಗ್ರಾಮಸ್ಥರ ಪರಿಶ್ರಮದಿಂದ ಚಿಕ್ಕ ಗ್ರಾಮವಾದರೂ ಇಡೀ ರಾಜ್ಯಕ್ಕೆ ಮಾದರಿ ಎನ್ನುವ ಶಾಲೆಯನ್ನು ನಿರ್ಮಾಣ ಮಾಡಿ ಇತಿಹಾಸ ನಿರ್ಮಿಸಿದ್ದಾರೆ. ಈಗ ಈ ಶಾಲೆ ಸುತ್ತಲಿನ ಗ್ರಾಮಗಳ ವಿದ್ಯಾರ್ಥಿಗಳನ್ನು ತನ್ನತ್ತ ಸೆಳೆಯುತ್ತಿದ್ದುದು ನೋಡಿದರೆ ಕೇರೂರು ತೋಟ, ನಂದಿಕುರುಳಿ ತೋಟ, ಮೇಕಡಿ ತೋಟದ ವಿದ್ಯಾರ್ಥಿಗಳು ಇಲ್ಲಿಗೆ ಬರುತ್ತಿದ್ದಾರೆ. ಇದರಿಂದ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಇಂತಹ ವಿನೂತನ ಮಾದರಿಯ ಕಲಿಕೆಯನ್ನು ಉತ್ತೇಜಿಸುವ ಶಾಲೆಯನ್ನು ವೀಕ್ಷಿಸಲು ಶಿಕ್ಷಣ ಆಸಕ್ತರು ಭೇಟಿ ನೀಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಶಾಲೆಗೆ ಭೇಟಿ ನೀಡಿದ ಕಬ್ಬೂರಿನ ಉದ್ಯಮಿ ಮಹೇಶ್ ಬೆಲ್ಲದ್ ಮೂರು ಲಕ್ಷ ರೂಪಾಯಿ ವೆಚ್ಚದ ಇಂಟರಾಕ್ಟಿವ್ ಸ್ಮಾರ್ಟ್ ಬೋರ್ಡ್ ನೀಡಿ ಮಕ್ಕಳಿಗೆ ಸಿಕ್ಸ್ ಜನರೇಷನ್ ಕಲಿಕೆಗೆ ಉತ್ತೇಜನ ನೀಡಿದ್ದಾರೆ. ಈ ಕುರಿತು ಶಾಸಕ ದುರ್ಯೋಧನ್ ಐಹೊಳೆ ಮಾತನಾಡಿ, ಎಲ್ಲ ಶಿಕ್ಷಕರು, ಗ್ರಾಮಸ್ಥರು, ಗುತ್ತಿಗೆದಾರರು, ಶಿಕ್ಷಣ ಪ್ರೇಮಿಗಳು ಸೇರಿ ರಾಜ್ಯಕ್ಕೆ ಮಾದರಿಯಾದ ಶಾಲೆಯನ್ನು ನಿರ್ಮಾಣ ಮಾಡಿದ್ದು ಹೆಮ್ಮೆಯ ವಿಷಯವಾಗಿದೆ. ಮಕ್ಕಳ ಕಲಿಕೆಗಾಗಿ ಹೊಸ ತಂತ್ರಜ್ಞಾನ ಬಳಸಿರುವುದು ಅತ್ಯುತ್ತಮವಾಗಿದೆ. ಜನರ ಒಳಿತಿಗಾಗಿ ಮಾಡುವ ಪ್ರತಿ ಕೆಲಸಕ್ಕೆ ನನ್ನ ಬೆಂಬಲ ಇದ್ದೇ ಇದೆ ಎಂದಿದ್ದಾರೆ. ಇನ್ನು ಶಾಲೆಯ ಶಿಕ್ಷಕ ಮಾರುತಿ ಖಾಂಡೇಕರ್ ಮಾತನಾಡಿ, ಶಾಲೆಯನ್ನು ರಾಜ್ಯದಲ್ಲಿ ವಿಶೇಷವಾಗಿ ಮಾಡಬೇಕು ಎಂಬ ಉದ್ದೇಶದಿಂದ ಪ್ರಯತ್ನ ಪಡುತ್ತಿದ್ದೇವೆ. ಉದ್ಯಮಿ ಮಹೇಶ್ ಬೆಲ್ಲದವರು ಡಿಜಿಟಲ್ ಬೋರ್ಡ್ ನೀಡಿದ್ದಾರೆ. ಕೆಂಪಟ್ಟಿ, ನಂದಿಕುರುಳಿ ತೋಟದ ವಿದ್ಯಾರ್ಥಿಗಳು, ಜೋಡುಕುರುಳಿ ಗ್ರಾಮಗಳಿಂದ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಆಗಮಿಸುತ್ತಿದ್ದಾರೆ. ಇದು ತುಂಬಾ ಸಂತೋಷದ ವಿಷಯವಾಗಿದೆ ಎಂದಿದ್ದಾರೆ.
ಅದರ ಜೊತೆಗೆ ಗ್ರಾಮಸ್ಥರು ಒಂದು ಎರಡು ಲಕ್ಷ ತನಕ ಅಮೌಂಟನ್ನು ನಮಗೆ ಅಂದ್ರೆ ದೇಣಿಗೆ ರೂಪದಲ್ಲಿ, ವಸ್ತುಗಳ ರೂಪದಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಕಬ್ಬೂರಿನ ಬಿ ಜಿ ಬೆಲ್ಲದ ಸ ಶಿಕ್ಷಣ ಸಂಸ್ಥೆಯಿಂದ ಅವರು ಒಂದು ಮೂರು ಲಕ್ಷ ರೂಪಾಯಿ ಇಂಟರಾಕ್ಟಿವ್ ಬೋರ್ಡನ್ನು ಕೊಟ್ಟಿದ್ದಾರೆ. ಹೀಗೆ ಬೇರೆ ಬೇರೆ ಕಡೆಯಿಂದೆಲ್ಲ, ದಾನಿಗಳ ಕಡೆಯಿಂದೆಲ್ಲ ನಾವು ಅಂದ್ರೆ ನನ್ನ ಶಾಲೆ ನನ್ನ ಕೊಡುಗೆ ಅಂತಕ್ಕಂಥ ಯೋಜನೆ ಅಡಿಯಲ್ಲಿ ಇದನ್ನು ಕಲೆಕ್ಟ್ ಮಾಡಿಕೊಂಡು ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಕಲೆಕ್ಟ್ ಮಾಡಿಕೊಂಡು ಅದನ್ನು ಎಲ್ಲಿಯೂ ಪೋಲಾಗದಂತೆ ಅತ್ಯಂತ ಉತ್ತಮವಾಗಿ ಅದನ್ನು ನಿರ್ವಹಿಸಿ ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ಇದನ್ನು ನಾವು ನಿರ್ಮಾಣ ಮಾಡಿದ್ದೀವಿ.
ಸರ್, ಈಗ
ಐದು ಕಿಲೋಮೀಟರ್ ವ್ಯಾಪ್ತಿಯ ಏರಿಯಾದಿಂದೆಲ್ಲ ಮಕ್ಕಳು ಬರ್ತಾರೆ. ಸುಮಾರು ಈ ಕೇರೂರದ ಕೆಲವೊಂದು ತೋಟದ ಭಾಗಗಳಿಂದ ಬರ್ತಾರೆ, ಈ ಕಡೆ ನಂದಿಕುರುಳಿ ತೋಟದ ಭಾಗಗಳಿಂದ ಬರ್ತಾರೆ, ಆಮೇಲೆ ಈ ಕಡೆ ಮೇಕಳಿ ತೋಟದ ಭಾಗಗಳಿಂದ ಬರ್ತಾರೆ. ಜೊತೆಗೆ ನಮ್ಮ ಜೋಡ್ಕುಳಿಯ ಗ್ರಾಮದ ಒಂದು ಈ ಉತ್ತರ ಭಾಗದಿಂದ ಮಕ್ಕಳು ಇಲ್ಲೆಲ್ಲ ಬರ್ತಾರೆ. ಸುಮಾರು ಒಂದು ನಾಲ್ಕೈದು ಊರು ಮಕ್ಕಳು ಇಲ್ಲಿ ಕಲಿತಾರೆ ವಿದ್ಯಾರ್ಥಿಗಳು.
ಎಷ್ಟು ಇದೆ?
ಇನ್ನು ಶಾಲೆಯ ವಿದ್ಯಾರ್ಥಿನಿ ಮಾಯವ್ವ ಖಿಲಾರೆ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಇಂತಹ ಶಾಲೆಗಳನ್ನು ನಾವು ನೋಡಿಲ್ಲ. ನಮ್ಮ ಕಲಿಕೆ ಹೆಚ್ಚಿಸಲು ಗ್ರಾಮಸ್ಥರು, ಉದ್ಯಮಿಗಳು, ಶಿಕ್ಷಕರು ಶ್ರಮಿಸಿದ್ದಾರೆ. ಒಳ್ಳೆಯ ಶಿಕ್ಷಣ ಪಡೆಯಬಹುದಾಗಿದ್ದು ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತೇನೆ ಎಂದಿದ್ದಾಳೆ.
ಇಲ್ಲಿ ಅನೇಕ ರೀತಿಯ ಸೌಲಭ್ಯಗಳನ್ನು ತಾವು ಪಡ್ಕೋಬೋದು ಅಂತ ಹೇಳ್ತೀನಿ. ಅಲ್ಲಿ ಹೊಸ ಸ್ಕೂಲ್ನಲ್ಲಿ ವಿವಿಧ ರೀತಿಯ ಸಮಾಜ ವಿಜ್ಞಾನ ಪ್ರಯೋಗಾಲಯ, ಗಣಿತ ಪ್ರಯೋಗಾಲಯ, ವಿಜ್ಞಾನ ಪ್ರಯೋಗಾಲಯವನ್ನು ಸಹ ನಿರ್ಮಿಸಲಾಗಿದೆ. ಅಲ್ಲಿ ಅನೇಕ ರೀತಿಯ ವಿಜ್ಞಾನಕ್ಕೆ ಉಪಯುಕ್ತವಾದಂತಹ ಅನೇಕ ಉಪಕರಣಗಳನ್ನು ಸಹ ಇಡಲಾಗಿದೆ. ಕೇವಲ ನಾವು ಬ ಬ ಶಿಕ್ಷಕರು ಹೇಳಿದಂತಹ ಮಾತಿನಿಂದ ಅದನ್ನು ಕಲಿಯದೆ ಅದನ್ನು ನಾವು ಪ್ರಯೋಗಾತ್ಮಕವಾಗಿ ನೋಡಿದಾಗ ಅರ್ಥವಾಗುತ್ತದೆ ಎನ್ನುವ ರೀತಿಯಲ್ಲಿ ನಮ್ಮ ಒಂದು ಶಾಲೆ ನಿರ್ಮಾಣವಾಗಿದೆ. ಅದಲ್ಲದೆ ಒಂದು ಸಮಾರಂಭ ಸಮಾರಂಭವನ್ನು ನಡೆಸಲು ಅನುಕೂಲವಾದಂತಹ ಕೊಠಡಿ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಕ್ರೀಡಾಂಗಣದ ವ್ಯವಸ್ಥೆಯೂ ಸಹ ಇದೆ. ಅನೇಕ ರೀತಿಯ ಎಲ್ಲ ರೀತಿಯ ವಿಜ್ಞಾನಿಗಳ ವಿಜ್ಞಾನಿಗಳ ಒಂದು ಭಾವಚಿತ್ರಗಳು, ಅವರ ಒಂದು ಅವರ ಒಂದು ಸಾಧನೆಗಳು, ಹಾಗೆಯೇ ವಿಜ್ಞಾನಕ್ಕೆ ಸಮಾಜಕ್ಕೆ ಸಂಬಂಧಪಟ್ಟಂತಹ ಚಕ್ರವರ್ತಿಗಳ ಅನೇಕ ರೀತಿಯ ಎಲ್ಲ ರೀತಿಯ ಸೌಲಭ್ಯಗಳನ್ನು ಸಹ ನಮ್ಮ ಹೊಸ ಶಾಲೆಯಲ್ಲಿ ಈಗ ಮಾ ಶಿಕ್ಷಕರು ಮಾಡಿದ್ದಾರೆ. ಇಂಥ ಒಂದು ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿರೋದು ನಮ್ಮ ಸೌಭಾಗ್ಯ ಅಂತಲೇ ಹೇಳ್ಬೋದು. ನಾವು ಯಾವ ಜನ್ಮದಲ್ಲಿ ಅದೃಷ್ಟ ಮಾಡಿದ್ದೇವೋ ಗೊತ್ತಿಲ್ಲ, ಆದರೆ ಇಂತಹ ಒಂದು ಶಾಲೆಯಲ್ಲಿ ಅಥವಾ ಇಂತಹ ಒಂದು ಶಿಕ್ಷಕರಿಂದ ನಾವು ಕಲಿತಿರೋದು ನಮ್ಮ ಸೌಭಾಗ್ಯ ಅಂತ ಹೇಳ್ಬೋದು. ಅನೇಕ ರೀತಿಯ ಸ್ಪರ್ಧಾ ಈಗ ಈಗಿಂದಲೇ ಸಹ ನಮ್ಮಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆ ಮೂಡಲಿ ಎಂಬ ಒಂದು ಉದ್ದೇಶದಿಂದ ನಮ್ಮ ನಮ್ಮ ಶಿಕ್ಷಕರು ಈಗ ಈಗಿಂದಲೇ ಸಹ ನಮಗೆ ಉನ್ನತ ಪರೀಕ್ಷೆಗಳಾದ U P S C, K A S exam ಇತ್ಯಾದಿ ರೀತಿಯ ಪರೀಕ್ಷೆಗಳ ಬಗ್ಗೆ ಒಂದು ಅರಿವನ್ನು ನೀಡುತ್ತಾ ಹಾಗೂ ಅನೇಕ ದೊಡ್ಡ ವ್ಯಕ್ತಿಗಳಂಥ ಕೆ ಎ ಎಸ್ ಅಧಿಕಾರಿಗಳಿಂದ ತಹಶೀಲ್ದಾರ್ಗಳನ್ನು ನಮಗೆ ಭೇಟಿ ಮಾಡಿಸಿ ಅವರಂಗೆ ನಾ ಅವರ ಥರ ನಾವು ಆಗಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಅವರಿಂದ ಒಂದು ನಮಗೆ ಮಾರ್ಗದರ್ಶನವನ್ನು ನೀಡುವಂತಹ ಕಾರ್ಯವನ್ನು ಸಹ ನಮ್ಮ ಶಿಕ್ಷಕರು ಮಾಡ್ತಾ ಇದ್ದಾರೆ. ಈ ಒಂದು ಕೇವಲ ಒಂದು.
ಹಗಲು ಎನ್ನದಂತೆ ಪರಿಶ್ರಮವನ್ನು ಪಟ್ಟು ನಮಗೆ ನಮಗಾಗಿ ಒಂದು ಉತ್ತಮವಾದ ಭವಿಷ್ಯವನ್ನು ರೂಪಿಸಿಕೊಂಡಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದ ಹೇಳಲು ಇಷ್ಟಪಡುತ್ತೇನೆ. ಸೊ ನಮ್ಮ ಶಿಕ್ಷಕರಲ್ಲಿ ಒಂದು ಒಳ್ಳೆಯ ಗುಣವೆಂದರೆ, ನಮ್ಮ ಅಕ್ಕಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿರುವ ಗ್ರಾಮದಲ್ಲಿ ಯಾವುದಾದರೂ ಶಾಲೆಯಲ್ಲಿ ಸ್ಪರ್ಧೆಗಳು ಇದ್ದರೂ ನಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ ಅದಕ್ಕೆ ಪೂರ್ವ ಸಿದ್ಧತೆಯನ್ನು ಕೂಡ ಮಾಡಿಸಿಕೊಂಡು ಅಲ್ಲಿ ಒಂದು ಭಾಗವಹಿಸುವಂತಹ ಒಂದು ಅವಕಾಶವನ್ನು ಕಡೆ ಕೂಡ ನಮಗೆ ಮಾಡಿಕೊಡ್ತಿದ್ರು. ಈ ಒಂದು ನಾವು ನಾವೆಲ್ಲ ಹಳ್ಳಿಯಲ್ಲಿ ಹುಟ್ಟಿದ ಜನರು. ಸೊ ನಮಗೆ ಇಷ್ಟ ಒಂದು ದೊಡ್ಡದಾದಂತಹ ಕಟ್ಟಡದಲ್ಲಿ ಕಲಿಯುವಂಥ ಅವಕಾಶ ಸಿಕ್ಕಿದ್ದು ನಮ್ಮೆಲ್ಲರ ಒಂದು ಪುಣ್ಯ ಅಂತ ಹೇಳ್ಬೋದು. ನಾವು ಯಾವ ಜನ
ಒಟ್ಟಾರೆಯಾಗಿ ಶಾಲೆಯ ಸುಂದರತೆ ಹಾಗೂ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಲು ಗ್ರಾಮವೇ ಒಂದಾಗಿದ್ದು, ಖಾಸಗಿ ಶಾಲೆಗಳಿಗೆ ಈ ಶಾಲೆ ಸ್ಪರ್ಧೆ ಒಡ್ಡುತ್ತಿರುವುದು ಮಾತ್ರ ಸಂತೋಷದಾಯಕ ವಿಷಯವಾಗಿದೆ. ಪಂಚ್ ನ್ಯೂಸ್ಗಾಗಿ ಕೆಂಪಟ್ಟಿಯಿಂದ ಸಂತೋಷ್ ಗಿರಿ.